ಇವತ್ತು ನಮ್ಮ kalburgiಯಲ್ಲಿ ನಿಮಗೆಲ್ಲರಿಗೂ ಗೊತ್ತಿದೆ, ನಾವು ನಿಂತು ರೋಡು, ನಾವು ಎಲ್ಲಿ ನಿಂತೀವಿ, ಇದು ಸರ್ವಿಸ್ ರೋಡ್. ನಮ್ಮ ರಾಮ ಮಂದಿರದಿಂದ, ಬಿಲ್ಗುಂದಿ ಸರ್ಕಲ್ದಿಂದ, ಹಾಗರ್ಗ ಸರ್ಕಲ್ದಿಂದ ಹುಮ್ನಾಬಾದ್ ಬೇಸ್ವರೆಗೆ ಎರಡು ಎಡಕ್ಕೆ ಬಲಕ್ಕೆ ಸರ್ವಿಸ್ ರೋಡ್ಗಳು ಭಾಳ ಜರೂರಿ ಇತ್ತು. ಭಾಳ ಆಕ್ಸಿಡೆಂಟ್ಗಳಾಗ್ಯಾವ, ಭಾಳ ಜನರಿಗೆ ಗಾಯನೂ ಆಗ್ಯಾವ, ಕೆಲವ್ರು ಸತ್ತಾರ. ಭಾಳ ಮಂದಿ ಹೋರಾಟ ಮಾಡಿದರು. ಯಾವ ಉದ್ದೇಶದಿಂದ ಮಾಡಿದ್ದಿಲ್ಲ ನಮಗೆ ಗೊತ್ತಿಲ್ಲ. ನಾವು ಇಲ್ಲಿ ನಾನು MP ಆದಮೇಲೆ ನಮ್ಮ ಚಂದು ಪಾಟೀಲವರು, BG ಪಾಟೀಲವರು ಕೂಡ ಮತ್ತು ಅನೇಕ ನಮ್ಮ ಪಾರ್ಟಿ ನಾಯಕರು KDP ಮೀಟಿಂಗಲ್ಲಿ, ಬೇರೆ ಬೇರೆ ಮೀಟಿಂಗಲ್ಲಿ ಈ ವಿಷಯ ಎತ್ತಿದಾಗ ಅನೇಕ ಸಮಸ್ಯೆಗಳಿದ್ದು. ಇವು ಹಳೆ ರೋಡ್ಗಳು, ಡ್ರೈನೇಜು, ಜೆಸ್ಕಾಮ್ ಟ್ರಾನ್ಸ್ಫಾರ್ಮರ್ಗಳು ಮತ್ತು ಕಲ್ವರ್ಟ್ಗಳು, ಕೆಲವು ಎನ್ಕ್ರೋಚ್ಮೆಂಟ್ ಇಶ್ಯೂ, ಭಾಳ ಸಮಸ್ಯೆಗಳಿದ್ದು. ಇದನ್ನೆಲ್ಲ ಸರ್ವೆ ಮಾಡಿ ಎಲ್ಲ ಡಿಪಾರ್ಟ್ಮೆಂಟ್ NOC ತೊಗೊಂಡು ಪ್ರಪೋಸಲ್ ಕಳಿಸಿ ಇವತ್ತು 57 ಕೋಟಿ, 57 ಕೋಟಿ ಸಣ್ಣ ಮಾತಲ್ಲ, 57 ಕೋಟಿ ಸ್ಯಾಂಕ್ಷನ್ ಆಗಿದೆ. ಅದನ್ನು ಟೆಂಡರು ಆಗಿದೆ, ಕೆಲಸನೂ ಶುರು ಆಗ್ತದೆ. ಇದೊಂದು ದೊಡ್ಡ ನಮ್ಮ ನರೇಂದ್ರ ಮೋದಿಜಿ, ಗಡ್ಕರಿ, ಭಾರತೀಯ ಜನತಾ ಪಾರ್ಟಿ ಕೊಡುಗೆ ನಮ್ಮ ಈ ಭಾಗಕ್ಕೆ ಕೊಟ್ಟಿದ್ದಾರೆ. ಇದು ರೋಡ್ ಆದಮೇಲೆ ಭಾಳಷ್ಟು ಜನರಿಗೆ ಸವಲತ್ತಾಗ್ತದೆ. ಇವು ಸರ್ವಿಸ್ ರೋಡ್ಗಳು ಯಾರಿಗಂದ್ರೆ ಈ ಏನಂತಾರೆ, ನಾವು ಮಹಿಳೆಯರಿಗೆ, ವೃದ್ಧರಿಗೆ, ದಿವ್ಯಾಂಗ ಜನರಿಗೆ ಹೊರಗೆ ಬರ್ಬೇಕಂದ್ರೆ ಹೆದರಿ ಬರ್ತಾರೆ. ರೋಡ್ ಕ್ರಾಸ್ ಆದರೆ ಆಕ್ಸಿಡೆಂಟು. ಅದಕ್ಕೆ ಇದು ಒಂದು ಕ್ರಾಂತಿಕಾರಿ ಸರ್ವಿಸ್ ರೋಡ್ ನಮ್ಮ ಸರ್ಕಾರ ಕೊಟ್ಟದ್ದು. ಅದು ಇವತ್ತು ನಾವು ಭೂಮಿ ಪೂಜೆ ಮಾಡೀವಿ, ಕೆಲಸ ಶುರು ಆಗ್ತಾ ಇದೆ.
ಸರ್ವಿಸ್ ರೋಡ್ ಇಂಪ್ರೂವ್ಮೆಂಟ್ ನಾ sir?
Service road improvement, widening, culvert, making the road and ಡ್ರೈನೇಜ್ಗಳು, shifting of the amenities like transformers, everything. 57 crore sanction ಮಾಡಿ ಮತ್ತೆ ಕಡಿಮೆ ಬಿದ್ದರೂ ಕೂಡ ಇನ್ನೊಂದು 25 ಕೋಟಿ ಸರ್ಕಾರ ಕೊಡ್ಲಿಕ್ಕೆ ರೆಡಿ ಇದೆ ಇದಕ್ಕೆ.